ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ನಾನಿವತ್ತು ಯಾವ ಒಂದು ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಂದಿದ್ದೀನಿ ಅಂದರೆ, ಶ್ರೀರಾಮನ ನಾಮವನ್ನು ಸ್ಮರಣೆ ಮಾಡುವುದರಿಂದ, ಆ ನಾಮವನ್ನು ಜಪಿಸುವುದರಿಂದ, ರಾಮ ರಾಮ ಎಂದು ಪದೇ ಪದೇ ಹೇಳುವುದರಿಂದ ಆಗುವಂತಹ ಪ್ರಯೋಜನಗಳೇನು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ನಾಮವನ್ನು ಸ್ಮರಣೆ ಮಾಡುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಗೊತ್ತಾ? ರಾಮನಾಮವನ್ನು ಜಪಿಸಿದರೆ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು ಎಂಬ ಹಾಡನ್ನು ಸಾಮಾನ್ಯವಾಗಿ ಎಲ್ಲರೂ ಕೇಳಿರುತ್ತೀರಿ. ಇದು ರಾಮನಾಮದ ಶಕ್ತಿಯನ್ನು ಬಣ್ಣಿಸುತ್ತದೆ. ಕಲಿಯುಗದಲ್ಲಿ ರಾಮನಾಮ ಜಪಿಸುವುದರ ಪ್ರಯೋಜನವೇನು? ಕಲಿಯುಗದಲ್ಲಿ ಶ್ರೀರಾಮನಾಮದ ಮಹತ್ವವನ್ನು ಮತ್ತು ಕಾರಣಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ರಾಮನ ನಾಮವನ್ನು ಅಂದರೆ ರಾಮನ ಹೆಸರನ್ನು ಜಪಿಸುವುದರಿಂದ ನಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳಾಗುತ್ತವೆ ಮತ್ತು ಯಾರ ಆಶೀರ್ವಾದ ಸಿಗುತ್ತದೆ ಮತ್ತು ಏನೆಲ್ಲ ಪ್ರಯೋಜನಗಳಾಗುತ್ತವೆ ಎಂಬುದನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾವು ರಾಮಚರಿತ ಮಾನಸದ ಕತೆಗಳನ್ನು ನೋಡುವಾಗ ಅದರಲ್ಲಿ ತುಳಸಿದಾಸರು ಶ್ರೀರಾಮನ ಅನೇಕ ಗುಣಗಳ ಕುರಿತು ವಿವರಣೆಯನ್ನು ನೀಡಿದ್ದಾರೆ. ರಾಮಚರಿತ ಮಾನಸದಲ್ಲಿ ತುಳಸಿದಾಸರು ರಾಮನ ಬಾಲ್ಯದಿಂದ ಹಿಡಿದು ರಾಜನಾಗುವವರೆಗೂ ಎಲ್ಲ ಘಟನೆಗಳನ್ನು ಬಹಳ ಅಚ್ಚುಕಟ್ಟಾಗಿ ವಿವರಿಸಿದ್ದಾರೆ. ರಾಮನಾಮವನ್ನು ಜಪಿಸುವುದಕ್ಕಿಂತ ಪುಣ್ಯ ಕಾರ್ಯ ಇನ್ಯಾವುದೂ ಇಲ್ಲ ಎಂಬುದನ್ನು ಅವರು ಹೇಳಿದ್ದಾರೆ. ರಾಮನಾಮನ ಸ್ಮರಣೆಯನ್ನು ಮಾಡುವುದರಿಂದ ವ್ಯಕ್ತಿಯು ತನ್ನ ಜನ್ಮ ಜನ್ಮಗಳ ಪಾಪಗಳಿಂದ ಪರಿಹಾರವನ್ನು ಕಂಡುಕೊಳ್ಳುತ್ತಾನೆ. ಕಲಿಯುಗದಲ್ಲಿ ರಾಮನಾಮವನ್ನು ಜಪಿಸುವುದರಿಂದ ಅಥವಾ ರಾಮನಾಮವನ್ನು ಕೇಳುವುದರಿಂದ ಮಾನವನ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ತುಳಸಿದಾಸರು ರಾಮಚರಿತ ಮಾನಸದಲ್ಲಿ ಉಲ್ಲೇಖಿಸಿದ್ದಾರೆ. ರಾಮನಾಮ ಸ್ಮರಣೆಯು ಮನುಷ್ಯನಿಗೆ ಕಾಮಧೇನುವಾಗಿ ರಕ್ಷಣೆಯನ್ನು ನೀಡುತ್ತದೆ. ರಾಮನಾಮವು ಜನನ ಮರಣದಿಂದ ನಿಮ್ಮನ್ನು ಮುಕ್ತಗೊಳಿಸುತ್ತದೆ. ಜನರ ಮನಸ್ಸಿನಲ್ಲಿ ಗೊಂದಲವನ್ನು ಸುಲಭವಾಗಿ ದೂರ ಮಾಡುತ್ತದೆ. ಕುಟುಂಬ ಕಲ್ಯಾಣಕ್ಕಾಗಿಯೂ ಕೂಡ ನೀವು ರಾಮನಾಮವನ್ನು ಜಪಿಸಬಹುದು ಅಥವಾ ಕೇಳಬಹುದು ಎಂದಿದ್ದಾರೆ. ಕಲಿಯುಗಕ್ಕೂ ರಾಮನಾಮಕ್ಕೂ ಇರುವ ಸಂಬಂಧವೇನು ಎಂದು ನೋಡುವುದಾದರೆ, ಕಲಿಯುಗದಲ್ಲಿ ರಾಮನಾಮನ ಮಹತ್ವವೇನು ಎಂಬುದನ್ನು ಮೊದಲನೆಯದಾಗಿ ನಾವು ನೋಡೋಣ.
ತುಳಸಿದಾಸರು ರಾಮಚರಿತ ಮಾನಸದಲ್ಲಿ ಆಂಜನೇಯ ಸ್ವಾಮಿಯು ರಾಮನಾಮವನ್ನು ಸ್ಮರಿಸುವ ಮೂಲಕ ಶ್ರೀರಾಮನ ಪ್ರಿಯ ಭಕ್ತನಾಗಿದ್ದಾನೆ ಎಂದು ಹೇಳಿದ್ದಾರೆ. ಶ್ರೀಹರಿಯು ನಾಮದಿಂದ ಅದೆಷ್ಟೋ ಜನ ವೈಕುಂಠ ಲೋಕವನ್ನು ಪಡೆದುಕೊಂಡಿದ್ದಾರೆ. ರಾಮನಾಮ ಸ್ಮರಣೆಯೊಂದೇ ಜನರ ಜೀವನದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡುವುದು. ಎಲ್ಲಿ ರಾಮನಾಮ ಇರುತ್ತದೆಯೋ ಅಲ್ಲಿ ಹನುಮಂತನೂ ಕೂಡ ಇರುತ್ತಾನೆ ಎಂದು ಹೇಳಲಾಗುತ್ತದೆ. ಕಲಿಯುಗದಲ್ಲಿ ರಾಮನಾಮವನ್ನು ಜಪಿಸುವುದು ತುಂಬಾ ಪ್ರಯೋಜನಕಾರಿಯಾಗಿದೆ. ಕಲಿಯುಗದಲ್ಲಿ ರಾಮನಾಮವು ಮನುಷ್ಯನ ಬಾಳಿಗೆ ಕಲ್ಪತರು. ಬಯಸಿದ ವಸ್ತುವನ್ನು ಕರುಣಿಸುವ ಸಾಮರ್ಥ್ಯವನ್ನು ಹೊಂದಿರುವ ಹೆಸರಾಗಿದೆ. ರಾಮನ ಹೆಸರಿನಲ್ಲೇ ಮೋಕ್ಷವಿದೆ. ರಾಮನ ಸ್ಮರಣೆಯಿಂದ ತುಳಸೀದಾಸರು ಶುದ್ಧರಾದರು, ದೈವಿಕ ಮಾರ್ಗವನ್ನು ಅನುಸರಿಸಿದರು. ಕಲಿಯುಗದಲ್ಲಷ್ಟೇ ಅಲ್ಲ, ನಾಲ್ಕು ಯುಗಗಳಲ್ಲಿಯೂ ತ್ರಿಕಾಲದಲ್ಲಿಯೂ ಮೂರೂ ಲೋಕಗಳಲ್ಲಿಯೂ ಜೀವಿಗಳು ರಾಮನಾಮ ಸ್ಮರಣೆಯಿಂದ ದುಃಖದಿಂದ ಮುಕ್ತರಾಗಿದ್ದಾರೆ. ಎಲ್ಲ ಪುಣ್ಯಗಳ ಫಲ ರಾಮನಲ್ಲಿ, ರಾಮನ ಹೆಸರಿನಲ್ಲಿ ಮಾತ್ರ ಅಡಕವಾಗಿದೆ. ಎರಡನೆಯದಾಗಿ, ರಾಮನಾಮವನ್ನು ಪಠಿಸುವುದರಿಂದ ಅಥವಾ ಕೇಳುವುದರಿಂದ ಆಗುವಂತಹ ಪ್ರಯೋಜನಗಳೇನು? ಸತ್ಯಯುಗದಲ್ಲಿ ಧಾನ್ಯದಿಂದ, ತ್ರೇತಾಯುಗದಲ್ಲಿ ಯಾಗದಿಂದ ಮತ್ತು ದ್ವಾಪರ ಯುಗದಲ್ಲಿ ಆರಾಧನೆಯಿಂದ ದೇವರು ಪ್ರಸನ್ನನಾಗುತ್ತಾನೆ ಎನ್ನಲಾಗಿದೆ. ಆದರೆ ಕಲಿಯುಗವು ಪಾಪದ ಮೂಲವಾಗಿದೆ. ಇದರಲ್ಲಿ ಮಾನವರ ಮನಸ್ಸು ಯಾವಾಗಲೂ ಪಾಪದ ಕಡೆಗೆ ಹೋಗುತ್ತದೆ. ಇಂತಹ ಕಲಿಯುಗದಲ್ಲಿ ರಾಮನ ಹೆಸರೇ ಕಲ್ಪವೃಕ್ಷ. ರಾಮನಾಮವನ್ನು ನೆನಪಿಸಿಕೊಂಡರೆ ಕೂಡಲೇ ಜಗತ್ತಿನ ಎಲ್ಲ ತೊಂದರೆಗಳು ನಾಶವಾಗುತ್ತವೆ. ಕಲಿಯುಗದಲ್ಲಿ ರಾಮನ ಹೆಸರು ಎಲ್ಲ ಅಪೇಕ್ಷಿತ ಫಲಿತಾಂಶಗಳನ್ನು ನೀಡುವುದು. ರಾಮನಾಮವನ್ನು ಜಪಿಸುವುದರಿಂದ ಒಬ್ಬನು ಮುಂದಿನ ಪ್ರಪಂಚದಲ್ಲಿ ಪರಮಾತ್ಮನ ಪರಮ ವಾಸಸ್ಥಾನವನ್ನು ಪಡೆಯುತ್ತಾನೆ ಮತ್ತು ಕಲಿಯುಗದಲ್ಲಿ ಎಲ್ಲ ಸಂಕಷ್ಟಗಳಿಂದಲೂ ರಕ್ಷಣೆಯನ್ನು ಪಡೆದುಕೊಳ್ಳುತ್ತಾನೆ ಎಂದು ಹೇಳಲಾಗಿದೆ. ಕಲಿಯುಗದಲ್ಲಿ ಜನರಿಗೆ ದೇವರ ಮೇಲೆ ಭಯ ಭಕ್ತಿ ಕಡಿಮೆ ಇರುತ್ತದೆ. ದೇವರ ಮೇಲೆ ನಂಬಿಕೆ ಕಡಿಮೆಯಾಗುತ್ತದೆ. ಇದರಿಂದ ಅವರು ಜ್ಞಾನ, ಬುದ್ಧಿವಂತಿಕೆ ಮತ್ತು ಸೋಮಾರಿತನಕ್ಕೆ ಒಳಗಾಗುತ್ತಾರೆ. ಅಂತಹ ಸಮಯದಲ್ಲಿ ಅವರ ಸಹಾಯಕ್ಕೆ ಬರುವುದು ರಾಮನೊಬ್ಬನೇ. ಆದ್ದರಿಂದ ಕಲಿಯುಗದಲ್ಲಿ ಯಾವ ವ್ಯಕ್ತಿ ರಾಮನಾಮವನ್ನು ಜಪಿಸುತ್ತಾನೋ ಅವನು ಪ್ರಹ್ಲಾದನಂತೆ ಆಗುತ್ತಾನೆ, ಹನುಮಂತನಂತೆ ರಾಮನ ರಕ್ಷಣೆಯನ್ನು ಪಡೆದುಕೊಳ್ಳುತ್ತಾನೆ ಎಂದು ಹೇಳಿದ್ದಾರೆ. ಕಲಿಯುಗದಲ್ಲಿ ರಾಮನ ಭಕ್ತರು ಎಷ್ಟು ಪ್ರೀತಿಯನ್ನು ಇಟ್ಟುಕೊಂಡಿರುತ್ತಾರೆ ಅಂದರೆ, ಅವರು ಕೆಟ್ಟ ಭಾವನೆಗಳನ್ನು ಹೊಂದಿದ್ದರೂ ಕೋಪದಿಂದ ಮತ್ತು ಸೋಮಾರಿತನದಿಂದ ರಾಮನಾಮವನ್ನು ಜಪಿಸಿದರೂ ಅವರು ಹತ್ತೂ ದಿಕ್ಕುಗಳಿಂದ ಕಲ್ಯಾಣವನ್ನು ಹೊಂದುತ್ತಾರೆ.
ರಾಮನಾಮವನ್ನು ಜಪಿಸುವುದರಿಂದ ನಿಮ್ಮ ಬಾಳಿನಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಹಾಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ದಿನಕ್ಕೆ ಒಂದು ಬಾರಿಯಾದರೂ ಅಥವಾ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಬಾರಿಯಾದರೂ ರಾಮನಾಮವನ್ನು ಜಪಿಸುತ್ತಾ ಬಂದರೆ ನಿಮ್ಮ ದೀರ್ಘಕಾಲದಿಂದ ಬಳಲುತ್ತಿರುವಂತಹ ಅನಾರೋಗ್ಯದ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಪಡೆಯುತ್ತೀರಾ. ಹಾಗೂ ದಾಂಪತ್ಯದಲ್ಲಾಗಿರಬಹುದು, ನಿಮ್ಮ ಮನೆಯ ವಿದ್ಯಾರ್ಥಿಗಳಲ್ಲಾಗಿರಬಹುದು, ಯಾವುದೇ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬೇಕಾದರೆ ಮಾಡಬೇಕಾಗಿರುವುದು ಒಂದೇ, ರಾಮನಾಮ ಸ್ಮರಣೆ ಅಥವಾ ಜಪ. ಈ ರಾಮನಾಮನ ಜಪವನ್ನು ಮಾಡುವುದರಿಂದ ನಿಮ್ಮ ಬಾಳಿನಲ್ಲಿ ಬರುವಂತಹ ಎಲ್ಲ ಸಂಕಷ್ಟಗಳು ಖಂಡಿತವಾಗಿಯೂ ದೂರವಾಗುತ್ತದೆ. ಪ್ರಸ್ತುತ ಕಲಿಯುಗದಲ್ಲಿ ನಾವು ಎಲ್ಲರೂ ಕೂಡ ಪಾಪಕರ್ಮಗಳಿಂದಲೇ ನಾವು ತುಂಬಿ ಹೋಗಿದ್ದೇವೆ. ನಮ್ಮ ಪಾಪವನ್ನು ನಾಶ ಮಾಡಬೇಕೆಂದರೆ, ನಮ್ಮ ಪಾಪಗಳು ಪರಿಹಾರವಾಗಬೇಕೆಂದರೆ ರಾಮನಾಮನ ಸ್ಮರಣೆ ಮಾಡಬೇಕಾಗುತ್ತದೆ. ಈ ರಾಮನಾಮವನ್ನು ಸ್ಮರಣೆ ಮಾಡಿದರೆ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಎಷ್ಟೋ ಜನ್ಮಗಳಿಂದ ಮಾಡಿದಂತಹ ಪಾಪಕರ್ಮಗಳು ಕೂಡ ಇದರಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತವೆ. ಈಗಿನ ಕಾಲದಲ್ಲಿ ಎಲ್ಲರೂ ಅಂಥವರೇ, ಎಲ್ಲರೂ ಪಾಪ ಕಾರ್ಯಗಳನ್ನೇ ಮಾಡುವವರು. ಹಾಗಾಗಿ ಯಾವುದೇ ಒಂದು ಕೆಟ್ಟ ಕೆಲಸವನ್ನು ಮಾಡಿದರೂ ಕೂಡ ಅದರಿಂದ ಪರಿಹಾರವನ್ನು ಹುಡುಕುವವರು ರಾಮನಾಮನ ಸ್ಮರಣೆಯನ್ನು ಮಾಡಿದರೆ ಖಂಡಿತವಾಗಿಯೂ ನೀವು ಈ ಒಂದು ಪಾಪಕರ್ಮಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತೀರ. ಹಾಗಾಗಿ ಇನ್ನು ಮುಂದೆ ಶ್ರೀರಾಮನ ಜಪವನ್ನು ಮಾಡಿರಿ. ನಿಮ್ಮಲ್ಲಿ ಸಾಧ್ಯವಾದಷ್ಟು ಬಾರಿ ರಾಮನಾಮವನ್ನು ಸ್ಮರಣೆ ಮಾಡಿ ಅಥವಾ ರಾಮನಾಮವನ್ನು ಕೇಳಿರಿ. ಯಾರಾದರೂ ಜಪ ಮಾಡುವವರ ಬಳಿ ರಾಮನಾಮವನ್ನು ಕೇಳಿದರೂ ಕೂಡ ನಿಮ್ಮ ಪಾಪಕರ್ಮಗಳಿಂದ ಪರಿಹಾರವಾಗುತ್ತೀರ. ಹಾಗಾಗಿ ಇನ್ನು ಮುಂದೆ ರಾಮನಾಮನ ಸ್ಮರಣೆ ಅಥವಾ ಜಪವನ್ನು ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ಇಷ್ಟವಾಗಿದ್ದಲ್ಲಿ ಜಯ ಶ್ರೀರಾಮ್ ಎಂದು ಕಾಮೆಂಟ್ ಮಾಡುವ ಮೂಲಕ ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದ.